Share Market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು 4 ಏಪ್ರಿಲ್ 2024. ಇವತ್ತು ಚಿನ್ನದ ಬೆಲೆ, ಬೆಳ್ಳಿಯ ಬೆಲೆ, ಕಚ್ಚಾ ತೈಲದ ಬೆಲೆ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. MCX multi commodity share market. ಇವತ್ತು ಚಿನ್ನದ ಬೆಲೆ ನೋಡೋದಾದರೆ ಸಾಕಷ್ಟು ಏರಿದೆ. 7,000 ದಾಟಬಾರ್ದಿತ್ತು, ಹೆಚ್ಚು ಕಡಿಮೆ 7,000 ದಾಟಿದೆ. ಬನ್ನಿ ನೋಡೋಣ. MCX multi commodity exchange market. ಇವತ್ತು ಚಿನ್ನದ ಬೆಲೆ ಬಂದು 24 ಕ್ಯಾರೆಟ್ ಚಿನ್ನದ ಬೆಲೆ ಬೆಂಗಳೂರಿನಲ್ಲಿ ಹೇಳೋದಾದರೆ ಇವತ್ತು ಸುಮಾರು ಪ್ರತಿಯೊಂದು ಗ್ರಾಮಿಗೆ 7,047 ರೂಪಾಯಿ ಆಗಿದೆ. ಹೆಚ್ಚು ಕಡಿಮೆ ಒಂದು 7,000 ರೂಪಾಯಿದು ಒಂದು ಬ್ಯಾರಿಯರ್ ಇತ್ತಲ್ಲ, ಅದನ್ನು ಮುರ್ಕೊಂಡು ಮುಂದೆ ಹೋಗಿದೆ, ಏರ್ಕೊಂಡು ಹೋಗಿದೆ. ಇದು ನೋಡಬೇಕು ಇನ್ನು ಎಷ್ಟೆಷ್ಟಾಗುತ್ತೋ ಚಿನ್ನದ ಬೆಲೆ, 1 ಗ್ರಾಮ್ ಚಿನ್ನದ ಬೆಲೆ. ಅದೇ ರೀತಿ ಪ್ರತಿ 100 ಗ್ರಾಮ್ ಚಿನ್ನದ ಬೆಲೆ ಬಂದು ಇವತ್ತು 24 ಕ್ಯಾರೆಟ್ ಚಿನ್ನದ ಬೆಲೆ ಬಂದು 7,04,700 ರೂಪಾಯಿ. ಅದೇ ರೀತಿ ನಿನ್ನೆಗೆ ಹೋಲಿಸಿದ್ರೆ ಇವತ್ತು ಪ್ರತಿಯೊಂದು ಗ್ರಾಮಲ್ಲಿ ಸುಮಾರು 60 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಅದೇ ರೀತಿ ಪ್ರತಿ 100 ಗ್ರಾಮಲ್ಲಿ ಸುಮಾರು 6,000 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಹಾಗೆ ಬೆಳ್ಳಿಯ ಬೆಲೆನಲ್ಲಿ ನೋಡೋದಾದರೆ ನಾವು ಹೆಚ್ಚು ಕಡಿಮೆ ಮಾತಾಡಬೇಕಾದ್ರೆ ಕೆಲವು ತಿಂಗಳ ಹಿಂದೆನೇ ಒಂದು 70,000 72,000ದಲ್ಲಿ ಇದ್ವಿ. ಇವಾಗ ನೋಡಿ, ಇವತ್ತು ಬೆಳ್ಳಿಯ ಬೆಲೆ ಬಂದು ಪ್ರತಿಯೊಂದು ಗ್ರಾಮ್ ಬೆಳ್ಳಿಯ ಬೆಲೆ ಬಂದು ಬೆಂಗಳೂರಿನಲ್ಲಿ 79 ರೂಪಾಯಿ 75 ಪೈಸೆ. ಅದೇ ರೀತಿ ಪ್ರತಿ 1 kg ಬೆಳ್ಳಿಯ ಬೆಲೆ ಬಂದು 79,750 ರೂಪಾಯಿ ಆಗಿದೆ. ಅಂದರೆ ಪ್ರತಿಯೊಂದು kgಲಿ ಸುಮಾರು 1,500 ಅಷ್ಟು ಇವತ್ತು ಏರಿಕೆ ಆಗಿದೆ ಅಂತ ಹೇಳ್ಬೋದು. ಅದೇ ರೀತಿ ಪ್ರತಿಯೊಂದು ಗ್ರಾಮಲ್ಲಿ ಸುಮಾರು 1.5 ರೂಪಾಯಿ ಅಷ್ಟು ಇವತ್ತು ನಿನ್ನೆಗೆ ಹೋಲಿಸಿದ್ರೆ ಏರಿಕೆ ಆಗಿದೆ ಅಂತ ಹೇಳ್ಬೋದು. ಹಾಗೆ ಕಚ್ಚಾ ತೈಲದ ಬೆಲೆ ನೋಡೋದಾದರೆ ಇವತ್ತು 7,115 ರೂಪಾಯಿ. ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.